Hi friends, welcome back to my channel. ಇಯರಿಂಗನ್ನು ಸರಿ ಮಾಡಲಿಕ್ಕೆ ಕೊಟ್ಟಿದ್ದೆ ಜ್ಯುವೆಲರಿ ಶಾಪಲ್ಲಿ. ಸರಿ ಮಾಡೋದಂದ್ರೆ ಅದು ನಂದು ಹವಳದ್ದು ಇಯರಿಂಗ್ ಇತ್ತು ಸಣ್ಣದು, ನನ್ನ ಮಗಳಿದ್ದು. ಅದು ಹವಳ ಸುತ್ತ ವೈಟ್ ಆಗಿತ್ತು. ಅಂದರೆ ಅದು ಹವಳ ಇದಾಗ್ತದ, ಸವೆತದಲ್ಲ, ಸವೆತ ಬಂದಿತ್ತು, ಸೈಡಲ್ಲಿ ವೈಟ್ ವೈಟ್ ಆಗಿತ್ತು. ನಾನು ಅವ್ರ ಹತ್ರ ಕೇಳಿದ್ದಕ್ಕೆ ಸ್ಟೋನ್ ಹಾಕಿ ಕೊಡ್ಬೋದು ಇದನ್ನು ತೆಗೆದು ಅಂತ ಹೇಳಿ. ಸುಮ್ಮನೆ ಕೊಟ್ಟರೆ ಅದು ವೇಸ್ಟ್ ಆಗಿ ಹೋಯ್ತಲ್ಲ, ಕಮ್ಮಿ ರೇಟಿಗೆ ಹೋಗ್ತದೆ, ಅದಕ್ಕೆ ಬೇಡ ಅಂತ ಹೇಳಿ. ಮತ್ತೆ ಅವರು ಹೇಳಿದರು ಹಾಕಲಿಕ್ಕೆ ಆಗೋದಿಲ್ಲ ಸ್ಟೋನ್ ಅಂತ. ನಾನು ಹೇಳಿದೆ ಇದು ಮುತ್ತು ಹಾಕ್ತೀರಾ ಅಂತ. ಹವಳ ಹಾಕ್ಬೋದು ಅಂತ ಹೇಳಿದರು ಹೊಸತ್ತು. ಅದು ಸೇಮ್ ಇದು ಮೊದಲಿದ್ದಾಗೇನೆ ಆಗ್ತದಲ್ಲ, ನನಗೆ ಆಯಿತು ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳಿ ಅದಕ್ಕೆ ಮತ್ತೆ ಮುತ್ತು ಹಾಕಿಸಿ ತಂದದ್ದು. ಹಾಕಲಿಕ್ಕೆ ಕೊಟ್ಟಿದ್ದೆ ನಾನು ಮೊನ್ನೆ, ನಿನ್ನೆ ಹಾಕಿ ರೆಡಿ ಮಾಡಿ ಇಟ್ಟಿದ್ರು, ತಕೊಂಡು ಬಂದಿದ್ದೇವೆ. ನೋಡಿ ಹೇಗೆ ಆಗಿದೆ ನೋಡಿ, ಹೊಸತ್ತು ಇಯರಿಂಗ್ ಥರ ಆಗಿದೆ. ಮೊದಲಿದ್ದು ಹವಳ ಇತ್ತು, ಈಗ ಮುತ್ತು ಹಾಕಿ ಕೊಟ್ಟಿದ್ದಾರೆ. ಹೊಸ ಇಯರಿಂಗ್ ಥರನೇ ಆಗಿದೆ ನೋಡಿ, ಕಾಣ್ತದ? ನನಗೆ ಇಷ್ಟ ಆಯಿತು. ಹಳತ್ತು ಅಂತ ಗೊತ್ತಾಗುದಿಲ್ಲ, ಹೊಸತು ಥರನೇ ಆಗಿದೆ. ಹವಳಕ್ಕಿಂತ ಮುತ್ತು ಚಂದ ಕಾಣ್ತದೆ, ಕಿವಿಗೆ ಕೂಡ ಚಂದ ಕಾಣ್ತದೆ ನೋಡಿ. ಈ ರೀತಿ ಉಂಟು. ನಾನು ಇದ್ರದ್ದು ಹಳತು ಪಿಕ್ಕಿ ಇರಬೇಕು, ಅದನ್ನು ಹಾಕ್ತೇನೆ ಸೈಡಲ್ಲಿ ನೋಡಿ. ಹೀಗೆ ಆಗಿದೆ ಈಗ, ಹೊಸತ್ತಾಗಿಯೇ ಬಂದಿದೆ ಇಯರಿಂಗ್. ನಿಮ್ಮ ಹತ್ರ ಕೂಡ ಹವಳದ್ದಿದ್ರೆ ಹಾಗೇನಾದ್ರೂ ಹಾಳಾಗಿದ್ರೆ ಈ ರೀತಿ ಚೇಂಜ್ ಮಾಡಿಸ್ಬೋದು, ನೀವು ಮುತ್ತು ಹಾಕಿಸ್ಬೋದು.
ನಾನು
ಇದು ಮಗಳದ್ದು, ನಾನು ಕೂಡ ವೇರ್ ಮಾಡ್ತೇನೆ ಒಮ್ಮೊಮ್ಮೆ. ಈಗ ನಾನೇ ಕಿವಿಗೆ ಇಟ್ಟು ತೋರಿಸ್ತೇನೆ ನಿಮಗೆ ಹೇಗೆ ಕಾಣ್ತದೆ ಕಿವಿಗೆ ಅಂತ ಹೇಳಿ.
ನಾನು ಸಹ ಹೋಗಿದ್ದೆ.
ನೋಡಿ ಹೀಗೆ ಕಾಣ್ತದೆ, ಚಂದ ಕಾಣ್ತದಲ್ಲ ಮುತ್ತು. ಮುತ್ತು ಯಾವತ್ತು ಕಿವಿಗೆ ಚಂದ ಕಾಣ್ತದೆ. ನನಗೆ ಮುತ್ತಿದ ಇಯರಿಂಗ್ ಅಂದ್ರೆ ತುಂಬಾನೇ ಇಷ್ಟ.
ಅಜ್ಜಿ ಪುಲ್ಲಿ ಇದು ಗೇರು ಬೀಜ ಕೊಯ್ಲಿಕ್ಕೆ ಹೋಗಿದ್ದಾರೆ. ಸೊ ನಾವು ಕೂಡ ಈಗ ಹೋಗುವ, ನಮಗೆ ಕೂಡ ಸಿಗ್ತದಾ ಅಂತ ನೋಡುವ, ಆಯ್ತಾ? ನೋಡಿ, ಅಜ್ಜಿ ಪುಲ್ಲಿ ಓ ಅಲ್ಲಿ ಕಾಣಿಸ್ತಾ ಇದ್ದಾರೆ. ನೋಡುವ ಅವ್ರಿಗೆ ಎಷ್ಟು ಗೇರು ಹಣ್ಣು ಸಿಕ್ಕಿದೆ ಅಂತ. ಸಿಕ್ತಾ ನಿಮಗೆ?
ನೋಡಿ ಅಲ್ಲಿ ಸಿಕ್ತು. ತುಂಬಾ ಸೈಡ್ ಆಗು, ಸೈಡ್ ಆಗು, ಟಿಪ್ಪರ್ ಬಂತು.
ನೋಡಿ, ಇವ್ರಿಗೆ ಎಷ್ಟು ಗೇರು ಹಣ್ಣು ಸಿಕ್ಕಿದೆ. ಇನ್ನು ಇದನ್ನು ಮನೆಗೆ ತಗೊಂಡು ಹೋಗಿ ಕಟ್ ಮಾಡಿ ಉಪ್ಪೆಲ್ಲ ಹಾಕಿ ತಿನ್ನಬೇಕು.
ಹಸಿ ಯಾಕೆ ಕೊಯ್ಯುದು?
ನೋಡಿ, ಅಜ್ಜಿ 2-3 ದಿನ ಇರಲಿಲ್ಲ ಅಲ್ವಾ, ಅದಕ್ಕೆ ಲಿಶು ಅಜ್ಜಿಯನ್ನು ನೋಡಲಿಕ್ಕೆ ಕಾದು ಕೂತಿದ್ದಾನೆ ನೋಡಿ ಇಲ್ಲಿ.
ಅಜ್ಜನ್ನು ಕರೆಯೋದು ನೋಡಿ. ಹೋಗುವ ಬಾ.
ಆಯ್ತು, ದೊಡ್ಡಲ್ಲಿದ್ದೇವಲ್ಲ. ಹೀಗೆ ಕಟ್ ಮಾಡುದು ಗೇರು ಹಣ್ಣನ್ನು ಹೀಗೆ ಕಟ್ ಮಾಡಿ, ಹೀಗೆ ಉಪ್ಪು ಹಾಕಿ
ಬಾಯಿಯೊಳಗೆ ಹಾಕುದು.
ನನಗೊಂದು.
ಅಲ್ಲಿ ಒಂದು ಕಸ್ಟಮರ್ ಇದ್ದಾರೆ.
ನನಗೊಂದು ಕೊಡಿ.
Hi friends, welcome back to my channel. ನೋಡಿ, ಸಂಜೆ ಎಷ್ಟು ಚಂದ ಉಂಟು ವಾತಾವರಣ. ಆದರೆ ಮಳೆ ಬರ್ತಾ ಇಲ್ಲ. ಮಳೆ ಬರುವ ಹಾಗೆ ಉಂಟು. ತುಂಬ ದಿನದಿಂದ ಇದೇ ವಾತಾವರಣ ಉಂಟು, ಆದರೆ ಮಳೆ ಬರ್ತಾ ಇಲ್ಲ. ಸ್ವಲ್ಪ ಕೈಕಂಬಕ್ಕೆ ಹೋಗಿ ಬರ್ಲಿಕ್ಕುಂಟು, ಸಣ್ಣ ಪುಟ್ಟ ಶಾಪಿಂಗ್ ಉಂಟು. ನಾನು, ಯಕ್ಷಿತಾ ಎಲ್ಲ ಹೊರಟಿದ್ದೇವೆ. ಲೀಶಾ, ಹಾಯ್ ಮಾಡು. Hi hi. ನಮ್ಮ ಗ್ಯಾಂಗ್ ಶಾಪಿಂಗಿಗೆ ಹೊರಟಿದೆ. ಇಲ್ಲಿ ನೋಡಿ, ನಾಯಿಗಳು ಹೇಗೆ ಗೊಬ್ಬೆ ಹಾಕ್ತದಂತ. ನಾವು ಕಾರಲ್ಲಿದ್ದದ್ರಿಂದ ಆಯಿತು, ಬೈಕಲ್ಲೆಲ್ಲ ಬಂದರೆ ನಮ್ಮನ್ನು ಅಟ್ಯಾಕ್ ಮಾಡೋ ಥರನೇ ಓಡಿಸಿಕೊಂಡು ಬರ್ತದೆ. ಒಂದು ಬೆಳಗಿನ ಜಾವ ಬೇಗ 7 ಗಂಟೆಗೆಲ್ಲ ನಾವು ಹೋದರೆ ಇಲ್ಲಿ ಹೀಗೇನೆ ಓಡಿಸ್ಕೊಂಡು ಬರೋದು. ಮತ್ತು ಸಂಜೆ ಹೊತ್ತು ಕೂಡ ಹೀಗೇನೆ ನಾಲ್ಕು, ಒಂದು ಐದು ಆರು ನಾಯಿ ಒಟ್ಟಿಗೆ ಸೇರಿ ಅಟ್ಯಾಕ್ ಮಾಡಲಿಕ್ಕೆ ನೋಡ್ತದೆ. ಯಾರಾದರೂ ಭಯ ಬಿದ್ದರೆ ಬೀಳಬೇಕು, ಆ ರೀತಿ. ಇದು ನಮ್ಮದು ಪೊಳಲಿದ್ದು ಸೇತುವೆ, ಫಲ್ಗುಣಿ ಸೇತುವೆ. ಸಂಜೆ ಹೊತ್ತು ಹೊರಗಡೆ ಸುತ್ತಾಡಲಿಕ್ಕೆ ಹೋಗಲಿಕ್ಕೆ ಖುಷಿ ಆಗ್ತದೆ, ತಂಪಿರ್ತದೆ ವಾತಾವರಣ, ಸೆಕೆ ಅಷ್ಟು ಗೊತ್ತಾಗೋದಿಲ್ಲ. ಆಕಾಶ ನೋಡಿ ಯಾವ ಕಲರಿಗೆ ಬಂದಿದೆ ಅಂತ ಹೇಳಿ, ಒಂಥರ ನೇರಳೆ ಬಣ್ಣ ಥರ ಕಾಣ್ತಾ ಉಂಟು. ಮಿಂಚೆಲ್ಲ ಬರ್ತಾ ಇತ್ತು, ಆದರೆ ಮಳೆ ಬರಲೇ ಇಲ್ಲ. ತುಂಬ ಕಡೆ ತುಂಬ ಮಿಂಚು ಬರ್ತಾ ಇತ್ತು. ನಾವೆನಿಸಿದ್ವಿ ಇವತ್ತು ಮಳೆ ಬರ್ತದೆ ಅಂತ, ಇವತ್ತು ಕೂಡ ಮಳೆ ಬರಲೇ ಇಲ್ಲ. ಇದು ನಮ್ಮದು ರಾಜರಾಜೇಶ್ವರಿ ಅಮ್ಮಂದು ದ್ವಾರ, ಕೈಕಂಬದಲ್ಲಿರುವಂತಹ ದ್ವಾರ ಇದು. ಈ ಕಡೆ ಹೋದರೆ ಕೈಕಂಬ, ಆ ಕಡೆ ಹೋದರೆ ಮ್ಯಾಂಗ್ಳೂರಿಗೆ ಹೋಗ್ತದೆ. ಇದು ನಮ್ಮ ಕೈಕಂಬ ಫುಲ್ಲು ಚೇಂಜಸ್ ಆಗಿದೆ. ಈಗ ಹೈವೇ ಆಗ್ತಾ ಉಂಟಲ್ಲ, ಹಾಗಾಗಿ ಎಲ್ಲ ತೆಗೆದಿದ್ದಾರೆ ಇಲ್ಲಿ. ಎಲ್ಲ ಮೊದಲಿರುವ ಇದ್ದಂಥ ಅಂಗಡಿಗಳೆಲ್ಲ ಯಾವುದಿಲ್ಲ, ಶಾಪ್ ಎಲ್ಲ ತೆಗೆದು ಹಾಕಿದ್ದಾರೆ. ಈಗ ಗೊತ್ತೇ ಆಗುದಿಲ್ಲ. ಯಾವಾಗಲೊಮ್ಮೆ ಬಂದರೆ ಇಲ್ಲಿ ಕೈಕಂಬ ಅಂತ ಗೊತ್ತೇ ಆಗುದಿಲ್ಲ, ಹಾಗೆ ಚೇಂಜಸ್ ಆಗಿದೆ. ಇದು ನಮ್ಮದು ಯಾವಾಗಲೂ ಬರುವಂತಹ ಜ್ಯುವೆಲರಿ ಶಾಪ್. ಯಕ್ಷಿತನೊಂದು ಇಯರಿಂಗ್ ಕಟ್ಟಾಗಿತ್ತು, ಅದು ಸರಿ ಮಾಡಿಸ್ಲಿಕ್ಕೆ ಅವಳು ಬಂದದ್ದು. ನನಗೆ ಒಂದು ಸಣ್ಣ ಪುಟ್ಟ ಶಾಪಿಂಗ್ ಇತ್ತು, ಹಾಗಾಗಿ ನಾವು ಇವತ್ತು ಬಂದದ್ದು. ತೊಂಡೆಕಾಯಿ ಮತ್ತು ಕಡಲೆ ಹಾಕಿ ಪಲ್ಯ ಮಾಡ್ತಾ ಇದ್ದೇನೆ. ತೊಂಡೆಕಾಯಿ ಇನ್ನು ಕಟ್ ಮಾಡಬೇಕಷ್ಟೇ. ಸ್ವಲ್ಪ ತೆಗೆದಿಟ್ಟೆ ಫ್ರಿಜ್ಜಲ್ಲಿ, ಸ್ವಲ್ಪ ಮಾಡ್ತಾ ಇದ್ದೇನೆ. ನಿನ್ನೆ ಕಪ್ಪು ಕಡಲೆ ನೀರಲ್ಲಿ ಹಾಕಿಟ್ಟಿದ್ದೆ, ಅದನ್ನೀಗ ಬೇಯಲಿಕ್ಕೆ ಇಡಬೇಕು. ಇಲ್ಲಿ ಮಸಾಲಕ್ಕೆ ಎಲ್ಲ ಫ್ರೈ ಮಾಡ್ತಾ ಇದ್ದೇನೆ.
ಮೆಣಸು ಫ್ರೈ ಮಾಡ್ತಾ ಇದ್ದೇನೆ ಇಲ್ಲಿ. ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಫ್ರೈ ಮಾಡೋದು. ಕೊತ್ತಂಬರಿ, ಜೀರಿಗೆ ಸ್ವಲ್ಪ. ಹುರಿದಿರೋ ಮಸಾಲವನ್ನು ರುಬ್ಬಲಿಕ್ಕೆ, ತೆಂಗಿನಕಾಯಿ ಸಪ್ರೇಟ್ ರುಬ್ಬಲಿಕ್ಕೆ. ಸ್ವಲ್ಪ ಅರಶಿನ ಹಾಕ್ತೇನೆ. ಇಲ್ಲಿ ನಮ್ಮ ಲೀಶು ಮಿಕ್ಸಿ ಸೌಂಡ್ಗೆ ಕುಣಿತಾ ಇದ್ದಾನೆ ನೋಡಿ. ಅಣ್ಣನ ಹತ್ರ ಹೇಳ್ತಾನೆ, ನೀನು ಕೂಡ ಡ್ಯಾನ್ಸ್ ಮಾಡು ಅಂತ. ನನಗೆ ಹೇಳ್ತಿದ್ದಾನೆ, ನೀನು ಕೂಡ ಮಾಡು ಡ್ಯಾನ್ಸ್ ಅಂತ. ಮಕ್ಕಳಂದರೆ ಹಾಗೇನೆ ಅಲ್ವಾ, ಎಲ್ಲದರಲ್ಲೂ ಖುಷಿಯನ್ನು ಹುಡುಕ್ತಾರೆ. ನಾವು ಕೂಡ ಅದೇ ರೀತಿ ಇರಬೇಕು.
ನಮ್ದು ಲೀಶು ಬಂದಿದ್ದಾನೆ.
ಲೀಶು, ಏನು ಟೆನ್ಷನ್ ನೋಡಿ, ಇದು ಎಷ್ಟು ದಪ್ಪ ಅಂದರೆ 6 ಪೀಸ್ ಆಗ್ತದೆ ಒಂದು ತೊಂಡೆಕಾಯಲ್ಲಿ, 6 ಪೀಸ್ ಆಗ್ತದೆ. ಇನ್ನೊಂದು ಕಟ್ ಮಾಡಿ ತೋರಿಸ್ತೇನೆ ನೋಡಿ. ಈ ರೀತಿ ಹಣ್ಣಾಗ್ತಾ ಬಂದಿದೆ ನೋಡಿ, 6 ಪೀಸ್ ಆಯ್ತು.
ತಿನ್ಲಿಕ್ಕೆ ಬೇಕಾ?
ಇಂಚು ಕುಚ್ಚಲೆ, ಇಂಚು ಕುಚ್ಚಲೆ ದೊಂಬರ್ದು ಒಂದು ತಿನ್ಪಿನ ಹತ್ತು. ನಮ್ಮದು ಹುಂಜ ನೋಡಿ, ಈಗ ಕೆರೆದು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲು ಮೊನ್ನೆ ತರುವಾಗ ಎಂತ ಕೂಡ ತಿಂತಿರಲಿಲ್ಲ, ಈಗ ಈ ರೀತಿ ಕೆರೆದು ಕೆರೆದು ತಿನ್ನಲಿಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಈಶು, ಬೆಳಗ್ಗೆದ್ದು ತಿಂಡಿ ಆಗ್ತಾ ಉಂಟು. ದೋಸೆ ಒಂದೊಂದೇ ತಿನ್ನದು ಇವರು, ಬೇಡ ಅಂತೆ. ನಿನ್ನೆ ಮಾವಿನಕಾಯಿ ಚಟ್ನಿ ಇತ್ತು, ಅದರಲ್ಲಿ ಗಂಜಿ ಊಟ ಮಾಡ್ತಾ ಇದ್ದಾರೆ. ಇವನು ಹೊರಟ ಎಲ್ಲ ಅರ್ಧಂಬರ್ಧ ತಿಂದು. ಬಾ, ಕೈ ತೊಳಿ ಬಾ ಲಿಶು, ಕೈ ತೊಳಿ ಬಾ. ಇಲ್ಲಿ ನಂದು ತೊಂಡೆಕಾಯಿ ಪಲ್ಯ ಕೂಡ, ಸುಕ್ಕ ಕೂಡ ರೆಡಿ ಆಯಿತು. ತೆಂಗಿನಕಾಯಿ ನಾನು ಮಿಕ್ಸಿಗೆ ಹಾಕಲಿಲ್ಲ ಇವತ್ತು, ಸ್ವಲ್ಪ ಹಾಗೇನೆ ಫ್ರೈ ಮಾಡಿ ಇದಕ್ಕೆ ಹಾಕ್ತಾ ಇದ್ದೇನೆ.
ಇವನು ಈ ಕೋಳಿಯನ್ನು ಮಾಡುವ ಅವಸ್ಥೆ ನೋಡಿ. ಈ ಹಗ್ಗವನ್ನು ಸೈಕಲ್ಗೆ ಕಟ್ಟಿ ಇದನ್ನು ವಾಕಿಂಗ್ಗೆ ಕರ್ಕೊಂಡು ಹೋಗುದಂತೆ ಇವನು. ಎಂತದ ಪಾಪ ಅಲ್ವಾ ಅದು? ಅದು ಬರುದಿಲ್ಲ ಅಂತೆ, ಬಾ ನೀನು.